ಹೆಗಲಿಗೆ ನೀರು ಬರುವಾಗ ಆ ಮಂಗ ತನ್ನ ತಲೆಯ ಮೇಲೆ ಎತ್ತಿಕೊಳ್ಳುತ್ತದಂತೆ. ತಲೆಗೆ ನೀರು ಬರುವಾಗ ಆ ಮರ್ಕಟ ಏನು ಮಾಡುತ್ತದೆ ಗೊತ್ತೇ? ತನ್ನ ಮರಿಯನ್ನ ಕೆಳಗೆ ಔಚಿ ಅದರ ಮೇಲೆ ತಾನು ಇಳಿದು ತನ್ನ ಮರಣವನ್ನ ರಕ್ಷಿಸಿಕೊಳ್ಳುತ್ತದೆ. ಆದ್ದರಿಂದ ಈ ಕಂಸ ಮಾಡಿದರಲ್ಲಿ ಏನು ತಪ್ಪಿದೆ? ಏನು ತಪ್ಪಿದೆ? 1 2 3 6ರ ತನಕ ಶಿರಚ್ಛೇದನವಾಯಿತು. 7ನೇ ಮಗು ಗರ್ಭ ಹೋಯಿತಂತೆ. 8ನೇ ಮಗು ಕೈಗೆ ಸಿರಗೆ ಮಾಯೆಯಾಗಿ ನಂದಗೋಕುಲದಲ್ಲಿದೆಯಂತೆ. ಇದನ್ನ ತಿಳಿದಂತಹ ನಾನು ಮಾಡಬೇಕಲ್ಲ ಶಿರಚ್ಛೇದನ ಮಾಡಲು ಆ ಪೂತಾನಿ, ಪ್ರಲಂಬ, ಧೇನುಕ, ವಾತ, ಬಕ ಮೊದಲಾದ ಘಟಾನುಘಟಿಗಳನ್ನ ಕಳುಹಿಕೊಟ್ಟೆ. ಆಗಲಿಲ್ಲ, ಹಿಂದಿರುಗಿ ಬರಲಿಲ್ಲಲ್ಲ. ಓಹೋಹೋ, ಇವರು ಸಾಮಾನ್ಯರಲ್ಲ ಎಂಬುದಾಗಿ ತಿಳಿದೆ. ಇವನು ಸಾಮಾನ್ಯರಲ್ಲ, ಅದಕ್ಕೋಸ್ಕರ ಬಿಲ್ಲ ವಿದ್ಯೆಯನ್ನ ಏರ್ಪಾಟು ಮಾಡಿ ಅಕ್ಕೂರರನ್ನ ಕಳುಹಿಕೊಟ್ಟಿದ್ದೇನೆ. ಅವರನ್ನು ಬರಮಾಡುವಂತಹ ಸಂದರ್ಭದಲ್ಲಿ ಅಲ್ಲೇ ನಮಜನ್ನ ಬಿಟ್ಟು ಅವರನ್ನ ಕೊಲ್ಲಿಸುವುದು ಎಂಬುದಾಗಿ ಯೋಚನೆ ಯೋಜನೆ ಮಾಡಿಯೂ ಆಗಿದೆ. ಅವರ ಬಗ್ಗೆ ಬಹಳ ಬಹಳ ಚಿಂತಿಸಿ ಆಯಾಸಗೊಂಡಿದ್ದೇನೆ. ತುಂಬಾ ದಿನಗಳ ಆಯಾಸ, ಪವಡಿಸಲು ಮನಸ್ಸಾಗಿದೆ, ಪವಡಿಸುತ್ತೇನಂತೆ, ಪವಡಿಸುತ್ತೇನಂತೆ.
ಈ ಪರಿಯಳಲುತ ಭಯದ ಶ್ರೀಪತಿಯೋ ನೆನೆ ನೆನೆವುತ ಸಜ್ಜಾಗೃಹದಿಯೋ ತಾ ಪವಡಿಸಿ ಸಜ್ಜಾಗೃಹದಿಯೋ ತಾಪವಡಿಸಿ ತಾಪವಡಿಸಿ ಕನಸಿನೊಳು ಲೋಪದ ಸ್ವಪ್ನವ ತಾಪವಡಿಸಿ ಕನಸಿನೊಳು ಲೋಪದ ಸ್ವಪ್ನವ ಕಂಡಂದು ಜದ.
ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸಿನೊಳು, ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸಿನೊಳು, ಏನಾಗುತ್ತಿದೆಯೋ ನಾನೇನ ಮಾಡುವೆನು, ಏನಾಗುತ್ತಿದೆಯೋ ಏನಾಗುತ್ತಿದೆಯೋ ನಾನೇನ ಮಾಡುವೆನು.
ಅಯ್ಯೋ, ಏನು ಮಾಡಲಿ?
ನೆತ್ತಿಗೆ ತೈಲವ ನೊತ್ತುತ್ತ, ತೈಲವ ಒತ್ತುತ, ನೆತ್ತಿಗೆ ತೈಲವ ನೊತ್ತುತ ಒತ್ತುತ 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 ಮೃತ್ಯುಗೆ ಲೇಪಿಸಿ ತನುವಿಗೆ, ಮೃತ್ಯುಗೆ ಲೇಪಿಸಿ ತನುವಿಗೆ, ಮೃತ್ಯುಗೆ ಲೇಪಿಸಿ ತನುವಿಗೆ ಲೇಪಿಸಿ ಮೃತ್ಯುಗೆ ಕತ್ತೆಯ ನಡರುತ, ಕತ್ತೆಯ ಅಡರುತ, ಕತ್ತೆಯ ನಡರುತ ಅಡರುತ, ಕತ್ತೆಯ ನಡರುತ ದಕ್ಷಿಣ ಯಾತ್ರೆಗೆ ಗಮಿಸಿದುದ. ಕತ್ತೆಯ ನಡರುತ, ಕತ್ತೆಯ ಅಡರುತ ನಡರುತ ಅಡರುತ ದಕ್ಷಿಣ ಯಾತ್ರೆಗೆ ಗಮಿಸಿದುದ, ದಕ್ಷಿಣ ಯಾತ್ರೆಗೆ ಗಮಿಸಿದುದ. ಮೃತ್ತಿಮವಹ ಕನಸಿನೊಳ್ ಪ್ರತ್ಯಕ್ಷದಿ ಕಂಡೆನು ಸ್ವಪ್ನವ, ಕೃತ್ರಿಮವಹ ಕನಸಿನೊಳ್ ಪ್ರತ್ಯಕ್ಷದಿ ಕಂಡೆನು ಸ್ವಪ್ನವ. ಮೃತ್ಯು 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 ತನಗಿದು ನಾ ಬಿತ್ತರಿಸಲರಿಯೇ. ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ. ಅಗಡ.
ಅಯ್ಯೋ ವಿಧಿ, ಏನದು ಆಶ್ಚರ್ಯ! ಓಹೋ ಹೋ ಹೋ, ಇಂತಹ ಚಿಂತೆಯಲ್ಲಿ ಮಲಗಿರುವಂತಹ ಸಂದರ್ಭ ಏನಾಯಿತು ಏನಾಯಿತು? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ! ಅಯ್ಯೋ ಅಯ್ಯೋ, ಏನು ಮಥುರಾಪುರದ ಈ ಮಹಾರಾಜ ಕಂಸನಿಗೆ.